ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಈಗಾಗಲೇ ಗೊತ್ತಾಗ್ತಾ ಇರ್ಬೋದು. ಎಸ್ ಹೌದು, money saving tips ಅನ್ನೋದನ್ನ ನಿಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ. ಯಾಕಂದರೆ ತಮ್ನೇಲಲ್ಲಿ ಹಾಕಿದ್ದೀನಿ, ಪ್ರತಿಯೊಂದರಲ್ಲೂ ಹಾಕಿದ್ದೀನಿ. ಬನ್ನಿ ನೋಡೋಣ ಯಾವುದು ಇವತ್ತಿನ ಒಂದು money saving tips ಅನ್ನೋದು. ಅದಕ್ಕಿಂತ ಮುಂಚೆ ನೀವಿನ್ನ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡ್ತಾ ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಎಸ್ ಹೌದು, ಬನ್ನಿ ಏನದು money saving tips ಅನ್ನೋದನ್ನ ಹೇಳ್ತೀನಿ. ಈ ಮುಂಚೆ ನೀವೆಲ್ಲ ನೋಡಿರ್ಬೋದು, 10 rupees saving, 2 rupees saving, 5 rupees saving, 100 rupees saving, 500 rupees saving, ಈ ರೀತಿಯಾದಂತಹ ಸೇವಿಂಗ್ ಹಲವಾರು ರೀತಿ ಗೃಹಿಣಿಯರಾಗಿರ್ಬೋದು, ಹಾಗೆ ಸ್ಟೂಡೆಂಟ್ ಆಗಿರ್ಬೋದು. ಮಂತ್ಲಿ ಬಜೆಟಿಂಗ್ ಹೇಳ್ಕೊಟ್ಟಿದ್ದೀನಿ, ಮಂತ್ಲಿ ಸೇವಿಂಗ್ಸ್ ಹೇಳ್ಕೊಟ್ಟಿದ್ದೀನಿ, ವೀಕ್ಲಿ ಸೇವಿಂಗ್ಸ್ ಹೇಳ್ಕೊಟ್ಟಿದ್ದೀನಿ. ನೀವಿನ್ನು ಆ ವಿಡಿಯೋಗಳನ್ನ ನೋಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ನೋಡಿ, ಹಾಗೆ ಚೆನ್ನಾಗಿದೆಯಾ ಏನು ಅನ್ನೋದನ್ನ ಕೂಡ ಹೇಳಿ. ಸೊ ಇವತ್ತಿನ ಒಂದು ಸೇವಿಂಗ್ಸ್ ಮೆಥಡ್ ಏನಪ್ಪ ಅಂತ ಅಂದರೆ SIP. SIP ಅಂದರೆ ಸಿಸ್ಟಮ್ಯಾಟಿಕಲಿ ಇನ್ವೆಸ್ಟ್ ಪ್ರೋಸೆಸ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದರ ಬಗ್ಗೆ ಏನಪ್ಪ ಫಸ್ಟ್ ಹೇಳ್ಬಿಡ್ತೀನಿ. ಸಿಸ್ಟಮ್ಯಾಟಿಕಲಿ ಇನ್ವೆಸ್ಟ್ ಅಂತ ಅಂದರೆ ಇಲ್ಲಿ ಬರೋದು ಏನಪ್ಪ ಅಂದರೆ ಸಿಸ್ಟಮ್ಯಾಟಿಕ್. ಈಗ ಮಂತ್ಲಿ ನನಗೆ 2000 ಸಿಗುತ್ತೆ, ಅದರಲ್ಲಿ 500 ರೂಪಾಯಿ ನಾನು ಬೇರೆ ಒಂದು ಕಡೆ ಎತ್ತಿಟ್ಕೊಬೇಕು, ಆದರೆ ಮನೆಯಲ್ಲಿ ಇಡೋಕ್ಕಾಗಲ್ಲ, ಖರ್ಚಾಗೋಗುತ್ತೆ ಅನ್ನುವಂಥವ್ರು ಈ ಒಂದು SIP ರೂಲ್ನ ಫಾಲೋ ಮಾಡಿದ್ರೆ, SIP ರೂಲಿಂದ ನೀವು ಮಂತ್ಲಿ 500 ರುಪೀಸ್ ನೀವು ಕೂಡಿಸ್ತೀನಿ ಅಂತ ಅಂದರು ನೀವು ಆಲ್ಮೋಸ್ಟ್ ನಿಮ್ಮ ಸೇವಿಂಗ್ಸ್ ನೀವು ಅಚೀವ್ ಮಾಡೋ ಥರ. ಅದನ್ನು ಹೇಗೆ ಮಾಡಬೇಕು, ಈಗೆಲ್ಲ ಹಲವಾರು ಜಾರ್ ಆ್ಯಪ್ ಆಗಿರ್ಬೋದು ಅಥವಾ ಫೋನ್ ಬುಕ್ ಆಗಿರ್ಬೋದು, ಹಲವಾರು ಆ್ಯಪ್ಗಳು ಇರುತ್ತೆ. ಹಾಗೆ ಕೆಲವರು ನೋಡಿ ಸಿಸ್ಟಮ್ಯಾಟಿಕ್ಕಾಗಿ ಹೋಗಲಿ, ಡೆಬಿಟ್ ಆಗಲಿ, EMI ಆಗಿರ್ಬೋದು ಬ್ಯಾಂಕಲ್ಲಿ ಅಂತ ಅಂದ್ಕೊಂಡು ಸಿಸ್ಟಮ್ಯಾಟಿಕ್ ಡೆಬಿಟಿಂಗನ್ನ ಆನ್ ಮಾಡಿಬಿಟ್ಟಿರ್ತಾರೆ. ಸೊ ಅದೇ ರೀತಿಯಾಗಿ ಮನೇಲೂ ಕೂಡ ನಾವು ಏನು ಮಾಡಬೇಕು, ಅದರದ್ದೇ ಆದಂತಹ ಒಂದು ಜಾಗನ ಎತ್ತಿ ಇಡಬೇಕು, ಅದರದ್ದೇ ಆದಂತಹ ಒಂದು ಪಾಕೆಟ್ನ ಮಾಡಿ ಇಡಬೇಕು, ಅದರಲ್ಲಿ ಮಂತ್ಲಿ ಇಷ್ಟು ಅಂತ ತೊಗೊಂಡೋಗಿ ಹಾಕ್ಬಿಡ್ಬೇಕು. ಸೊ ಅದನ್ನು ಯಾವುದೇ ರೀತಿ ಬೇರೆದಕ್ಕೆ ಉಪಯೋಗಿಸ್ಕೊಬಾರ್ದು. ಸೊ ಇದನ್ನು ನಾವು ಹೇಳ್ತೀವಿ SIP plan ಅಂತ. SIP idea ನಾವು ಹೇಗೆ ಪ್ಲ್ಯಾನ್ನ ಫಾಲೋ ಮಾಡಬೇಕು ಅಂದರೆ, ಮೈಂಡಲ್ಲಿ ನಾವು ಅಂದ್ಕೊಬಿಡ್ಬೇಕು ಇದರಿಂದ ನಮಗೇನು ಉಪಯೋಗ ಇಲ್ಲ, ಮುಂದೊಂದು ದಿನ ಅದು ಉಪಯೋಗ ಆಗುತ್ತೆ, ಅದು ನಮಗೆ ಗೊತ್ತು, ಬಟ್ ಇವಾಗಿನ ಪರಿಸ್ಥಿತಿಗೆ ಅದು ನಮಗೆ ಬೇಡ ಅಂತ ಎತ್ತಿ ಇಟ್ಕೊಳ್ಳೋದನ್ನ ನಾವು ರೂಢಿ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ SIP plan ನಿಮಗೆ ಸಕ್ಸಸ್ ಆಗುತ್ತೆ. SIP ಪ್ಲ್ಯಾನ್ನ ಎಷ್ಟು ಜನ ಸ್ಟಾರ್ಟ್ ಮಾಡ್ತೀರಾ, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ, ಅದನ್ನು ಕಮೆಂಟ್ ಮಾಡಿ ಹೇಳಿ. I hope ಈ ಒಂದು ಐಡಿಯಾ, SIP idea ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಇನ್ನಷ್ಟು ಹೆಚ್ಚು ಹೆಚ್ಚು ಮನಿ ಸೇವಿಂಗ್ ಟಿಪ್ಸ್ಗಾಗಿರ್ಬೋದು, ಡೈಲಿ ವ್ಲಾಗ್ಸ್ಗಾಗಿರ್ಬೋದು ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.